ರಿಟರ್ನ್ ನಮ್ಮ ಮನೆಗೆ ಹೋಗ್ತಾ ಇದೀವಿ. ಓ ತುಂಬ ಈ ಮಳೆ ಬರ್ತಾ ಇದೆಯಾ ಅಥವಾ ಏನು ಇಷ್ಟೊಂದು ಚಳಿ ಇದೆಯೋ ಗೊತ್ತಿಲ್ಲ. ಫುಲ್ಲು ಒಂಥರ ಮೋಡ ಕವಿದ ವಾತಾವರಣ ಆಗೋಗ್ಬಿಟ್ಟೈತೆ.
ಏನು ಅನ್ಸುತ್ತೆ? ವಿಶ್ ಮಾಡಿಲ್ಲ, ಲೇಟಾಗಿ ವಿಶ್ ಮಾಡಿದ್ದೀನಿ.
ಅಟ್ಲೀಸ್ಟ್ ನೆನಪಿತ್ತಾ?
ಯಾವತ್ತೂ ನೆನಪು ಕೂಡ ಇಲ್ಲ.
ಬೇಕಾ ನೆಟ್ ಮಾಡಿಸ್ಕೊಡೋಂಗ.
ಅಂತ ಮಾಡ್ಸ ನಮ್ಗೊಂದು ದೊಡ್ಡದು.
So guys, next panipuri challenge ಮಾಡೋಣ ಅಂತ ಇದ್ದೀನಿ. ನಮ್ಮ ಮನೇಲಿರೋರೆಲ್ಲರೂ ಸೇರಿದ್ರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಒಬ್ಳೇ ಬಂದ್ಬಿಟ್ಟು ಇಲ್ಲಿ ಬಂದು
ಬಿಗ್ ಬಾಸ್ ಇಂದ ಹೊರಗಡೆ ಹಾಕಿದ್ರಲ್ಲ, ಸೇಮ್ ಹಂಗೆ ಇದೀನಿ ಅವನು. ಅವ್ನು ಯಾರೋ ಹೊಡೆದ ಅಂತ ಅಂದ್ಬಿಟ್ಟು.
ಕಾರ್ ತೊಗೊಂಡಾರ ಏನು ನೋಡು, ನನ್ನ ತಂಗಿ ಈ ವರ್ಷ ಕಾರ್ ತೊಗೊಂಡ್ಲ, ಹೋದ ವರ್ಷ ನಾನು ತೊಗೊಂಡೆ, ಅದ್ರ ಹಿಂದಿನ ವರ್ಷ ನೀನು ತೊಗೊಂಡೆ.
ನೀನು ಬಳುಕಿ ನಡೆಯುವಾಗ ಮೋಡ ಮಳೆಯು ಆಯ್ತೀಗ ನೀನು.
ಎಲ್ರಿಗೂ ನಮಸ್ತೆ, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತಂದರೆ, ನಾವು ಇವತ್ತು ಒಂದು ಕಾರ್ನ ತಗೊಳ್ತಾ ಇದ್ದೀವಿ. ಅದನ್ನು ತಂಬ್ಲೈನಲ್ಲಿ ಆಲ್ರೆಡಿ ನೀವು ನೋಡಿದ್ದೀರಾ. ಸೊ ಈ ಒಂದು ಕಂಪ್ಲೀಟ್ ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಿದರೆ ಈ ವಿಡಿಯೋನ ನೋಡಿ. ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ. Let's start.
ಇರ್ಲಿ ಬಿಡ ಚೋಟು.
ಡ್ರೆಸ್ ಎಲ್ಲ ಹೊಲ್ಸ್ ಮಾಡ್ತೈತೆ ಅದು.
ಸೊ ಗೈಸ್, ಇವಾಗ ನಾವು ಹೋಗ್ತಾ ಇರೋದು ವಿವಾ ಟೊಯೋಟಾ ಹೆಬ್ಬಾಳದಲ್ಲಿರೋ ಆ ಶೋರೂಮ್ಗೆ ಹೋಗ್ತಾ ಇದೀವಿ. ಸೊ ಅಲ್ಲೇನೆ ಹೋಗಿ ಕಾರ್ನ ಡೆಲಿವರಿ ತಗೊತಾ ಇರೋದು ಅಂತ ಹೇಳು.
ಖುಷಿ ಅನ್ಸತೈತಿ ಕಾರ್ ತಗೊಂಡಲ್ಲ, ಕಾರ್ ತಗೊಂಡಲ್ಲ ಖುಷಿ ಅನ್ಸತೈತಿ ನಂಗ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಾ ಹಾ ಖುಷಿ ಅನ್ಸೈತಿ. ಇನ್ ನಾಳೆಯಿಂದ ಹೋಗುದ, ನಾಳೆಯಿಂದ ಹೋಗುದ ಕಾರಲ್ಲಿ.
ಹಾ, ಹೋಗ್ಬೇಕು, ಊರಿಗೆ ಹೋಗ್ಬೇಕ, ಮಿಸ್ ಮಾಡ್ಕೋತೀನಿ ನಿಮ್ನ.
ನಾವು ಅಷ್ಟೇ, ನಾವು ಮಿಸ್ ಮಾಡ್ಕೊಂತೀವಿ ನಿನ್ನ. ಸೊ ಗೈಸ್, ಇಲ್ಲಿ ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪ ಅವರೆಲ್ಲ ಕೂತಿದ್ದಾರೆ. ವ್ಲಾಗ್ ಕಾರ್ ಡೆಲಿವರಿ ಎಲ್ಲ ಆಯ್ತು. ಇವಾಗ ಈ ಕಾರ್ನ ತಗೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ಅಂದ್ರೆ ಹೋಗುವಾಗ ದೇವಸ್ಥಾನಕ್ಕೆ ಹೋಗುವಾಗ ಮತ್ತೆ ನಾನು ಸಿಗ್ತೀನಿ.
ಏನು?
ಬಾಯ್.
ವಾಹನ ಮಹಾಲಕ್ಷ್ಮೀ ಸಪ್ತಮಸ್ತು ಲಂಬೋದರಾಯ ವಿದ್ಮಹೇ ಮಹಾದರಾಯ ಧೀಮಹಿ ತನ್ನೋ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ.
ಸೊ ಗೈಸ್, ಇವಾಗ ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಗಾಡಿ ನಿಲ್ಸಿದೀವಿ. ಅಶ್ವಿನಿ ಇವಾಗ ಊರಿಗೆ ಹೋಗ್ತಿದ್ದಾರೆ. ಮಮ್ಮಿ, ಚೋಟು, ಅಣ್ಣ, ನಾನು ಮತ್ತೆ ಇನ್ನ ಎರಡು ಕಾರಲ್ಲಿ ಅವರು ಹೊಸ ಕಾರಲ್ಲಿ ಪೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ ಮನೆ ಹತ್ರನೇ ಅಂತ ಹೇಳಿ. ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಂಗೇರಿಗೆ ಹೋಗ್ತಾ ಇದೀವಿ. ಊರಿಗೆ ಹೋಗ್ತಾರೆ. ನಾವು ಕೂಡ ಬೆಳಗ್ಗೆ ನಾಳೆ ಮಾರ್ನಿಂಗ್ ಮತ್ತೆ ನಮ್ಮ ಮನೆಗೆ ಬರಬೇಕು. ಸೊ ಹೋಗ್ತಾ ಹೋಗ್ ಹೋದ್ಮೇಲೆ ಕೆಂಗೇರಿಗೆ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ. Bye. So guys, just reach ಆದ್ವಿ ಕೆಂಗೇರಿಗೆ. ಮಾಮ ಅಲ್ಲಿದ್ದಾರೆ ಇಲ್ಲಿ. ನನ್ನ ಚೋಟನ್ ಮೇಲೆ ಕಟ್ಟಾಕ್ ಬಂದಿದ್ದೀನಿ. ನಾರಿ ಮಣಿಗಳು ಇಲ್ಲಿ ನಿಂತಿದ್ದಾರೆ.
ನನ್ನ ಹೊಡ್ಯಾಕತ್ಲಪ್ಪ ಈಕಿ.
ಹ್ಮ್ ಅಶು, ಅಂಜು, ಟೈಮ್ ಎಷ್ಟಾಗೈತಿ?
ಹಾಂ, ಟೈಮ್ ಈಗ ಹತ್ತು ಗಂಟೆ ಆಗೈತಿ.
ಟೆನ್ ಓ ಕ್ಲಾಕಾ?
ಹ್ಞೂ, ಹೇಳವ್ವ, ಏನು ಅನ್ಸಾಯ್ತು ನಿನಗೆ?
ಸೊ ಗೈಸ್, ಜಸ್ಟ್
ನಿನ್ನ ತಂಗಿಯಾರ ಕಾರ್ ತೊಗೊಂಡಾರ, ಏನು
ನೋಡು, ನನ್ನ ತಂಗಿ ಈ ವರ್ಷ ಕಾರ್ ತೊಗೊಂಡ್ಲು, ಹೋದ ವರ್ಷ ನಾನು ತೊಗೊಂಡೆ, ಅದ್ರ ಹಿಂದಿನ ವರ್ಷ ನೀನು ತೊಗೊಂಡೆ, ಕರೆಕ್ಟ್ ಅಲ್ಲ? ಟ್ವೆಂಟಿ ಟ್ವೆಂಟಿ ತ್ರೀ ಅಂಜು ತೊಗೊಂಡ್ಲು, ಟ್ವೆಂಟಿ ಟ್ವೆಂಟಿ ಫೋರ್ ನಾನು ತೊಗೊಂಡೆ, ಟ್ವೆಂಟಿ ಟ್ವೆಂಟಿ ಫೈವ್ ಅಶ್ವಿನಿ ತೊಗೊಂಡ್ಲು. ಆಯ್ತು, ವರ್ಷಕ್ಕೆ ಒಬ್ಬೊಬ್ರು ತೊಗೊಂಡ್ವಿ.
ಮುಗಿಸ್ಬಿಟ್ಲ್ರಿ.
ಇನ್ನು ಸುನಿಲ್ ತಗೋಬೇಕು, ಅಮಿತ್ ತಗೋಬೇಕು, ರಾಜ ತಗೋಬೇಕು. ಆ್ಯಕ್ಚುಲಾಗಿ ವ್ಲಾಗಲ್ಲಿ ನೋಡ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ಇವರು ವಿಚಿತ್ರ ವಿಚಿತ್ರವಾಗಿ. ಎಲ್ಲ ದೇವಸ್ಥಾನದಲ್ಲಿ ಪೂಜೆ ಮಾಡೋದನ್ನು ನೋಡಿರ್ತೀರಿ, ಮನೆ ಮುಂದೆ ಏನೇನೋ ಮಾಡ್ತಾರಲ್ಲ ಅಂದ್ಕೊಂಡಿದ್ದೀರಲ್ಲ. ಆಮೇಲೆ ಹೇಳ್ತೀನಿ ಏನು ಮಾಡ್ತಾರೆ ಇವರೆಲ್ಲ ಅಂತ. ಸ್ವಲ್ಪ ಬೆಳಗ್ಗೆ ಬರ್ತೀವಿ ಅಂತ.
ಸ್ವಲ್ಪ ಒಳಗೆ.
ಹ್ಞೂ.
ನಮ್ ಚೋಟು ಹೆಜ್ಜೆ. ಚೋಟು, ಓಯ್ ಏಯ್ ಚೋಟು, ಏನಾತು? ನಿನ್ ಫ್ರೆಂಡ್ಸ್ ಬಾಬಾ ಅಂತಿದಾರಾ? ಹಾ.
ಗಾಡಿ.
ಸೊ ಗೈಸ್, ನೆನ್ನೆ ಎಲ್ಲ ಕಾರ್ ಡೆಲಿವರಿ ತಗೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ, ಆಮೇಲೆ ಇವತ್ತು ನೆನ್ನೆ ನೈಟ್ ಟೈಮ್ ನಮ್ಮ ಮಾವ ಮನೆಗೆ ಬಂದ್ವಿ. ಸೊ ಇವಾಗ ಮಾರ್ನಿಂಗ್ ರಿಟರ್ನ್ ನಮ್ಮ ಮನೆಗೆ ಹೋಗ್ತಾ ಇದೀವಿ. ಓ ತುಂಬ ಈ ಮಳೆ ಬರ್ತಾ ಇದೆಯಾ ಅಥವಾ ಏನು ಇಷ್ಟೊಂದು ಚಳಿ ಇದೆಯೋ ಗೊತ್ತಿಲ್ಲ. ಫುಲ್ಲು ಒಂಥರ ಮೋಡ ಕವಿದ ವಾತಾವರಣ ಆಗೋಗ್ಬಿಟ್ಟೈತೆ.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ. ಆ, ಗೊತ್ತಾಯ್ತು ಗೊತ್ತಾಯ್ತು. ನಾನು.
ಚೋಟು ಬಾಯಲ್ಲಿ, ಚೋಟು ಬಾಯಲ್ಲಿ ನೋಡು, ನೋಡ್ತೈತೆ ಹಂಗೆ ನೋಡು.
ಇವಾಗ ಅನ್ನ ಕರಿಯತ್ತಾನ.
ನಾವು ಕರೆದ್ರನ ಬರೋದನ್ನ ಇಲ್ಲ ಗೈಸ್ ಅದು. ಆಕೆ ಅಕ್ಕ ಏನಾರ ಕೆಲಸ ಮಾಡ್ತಿದ್ರೆ ಆಕೆ ಕಡೆನೇ ಹೋಗಿ ಕುಂದಿರ್ತೈತಿ. ಆಕೆ ಕರೆದೇ ಇರೋದಿಲ್ಲ ಅದನ್ನ. ಫಸ್ಟ್ ಹೋಗ್ತೈತಿ, ಆಕೆ ಕಡೆನೇ ಹೋಗಿ ಕುಂದಿರ್ತೈತಿ.
ಅದು ಯಾಕಂತಂದ್ರೆ ಪ್ರೀತಿಯಿಂದ ಸಾಕ್ಬೇಕು, ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಅಲ್ಲ ಚೋಟು? ಹಾಂ ಹಾಂ ಹ್ಞೂ
ನಾನು ಕರೆದ್ನಿ, ಕರೆದ್ರೆ ನನ್ನ ಕಡೆ ಬರಲಿಲ್ಲ ಅದ, ನಿನ್ನ ಕಡೆ ಬಂದು ಕುಂತ.
ಹಂಗದ. ಅದನ್ನಕ್ಕ ನನ್ನ ಕಂಡ್ರೆ ಭಾಳ ಇಷ್ಟ ಅದಕ್ಕೆ. Already night seven o'clock ಆಗಿದೆ. ಇವಾಗ ಹೋಗಿ ಗಣೇಶ್ ಬರ್ತಿದ್ದಾನೆ, ಒಂದವೇ ಇದ್ದಾನೆ. ಕೇಕ್ ತಗೊಂಡು ಆಮೇಲೆ ಅವನಿಗೊಂದು ಡ್ರೆಸ್ನ ತೊಗೊಬೇಕು, ಒಂದು ಶರ್ಟ್ನ ತೊಗೊತೀವಿ. ಗಣೇಶ್ಗೆ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ಶರ್ಟ್ನ ತೊಗೊಂಡಿದ್ದೀನಿ.
Counter. Thank you, dear customers, for checking Max. Have a Shubh Ratri.
ಸ್ಪೇಸಲ್ಲಿ cake ತೊಗೊಂಡು ಈಗ ಹೊರಟ್ವಿ. ಹ್ಞೂ ಪೈನಾಪಲ್ ಫ್ಲೇವರ್ ತೊಗೊಂಡಿದ್ದೀನಿ. So guys, next panipuri challenge ಮಾಡೋಣ ಅಂತ ಇದ್ದೀನಿ. ನಮ್ಮ ಮನೇಲಿರೋರೆಲ್ಲರೂ ಸೇರಿದ್ರೆ ಮಾಡ್ತೀನಿ, ಇಲ್ಲ ಅಂತಂದ್ರೆ ಒಬ್ಳೇ ಬಂದ್ಬಿಟ್ಟು ಇಲ್ಲಿ ಬಂದು ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ತುಂಬ ಹೃದಯದ ಧನ್ಯವಾದಗಳು. ನಿಮ್ಮನ್ನ ಇಷ್ಟೊತ್ತವರೆಗೂ ಕಾಯಿಸಿದ್ದಕ್ಕೆ ಕ್ಷಮೆ ಇರಲಿ.
ನಾನು ವ್ಲಾಗಲ್ಲಿ ಇವಾಗ ಬಡ್ಕೊಂತ ಇದ್ದೆ ಗಣೇಶ್
ಲಾಗ ಇದು.
ಅವಳದು ವಿಡಿಯೋ ಮಾಡಿದ್ದೀನಿ. ಚೋಟು ವಿಶ್ ಮಾಡ್ತಾ ಇದ್ದಾನೆ.
Chotu, thank you, thank you Chotu,
Tomato cheese ಇವಾಗ ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡಿರೋದು.
thank you so much. ಎಲ್ಲ ಎಲ್ಲ
ಫ್ರೋಸನ್ ಸ್ವೀಟ್, ಇನ್ನೂ ಏನೇನೋ ಇದೆ. ಅವತ್ತು ಪ್ಯಾಟರ್ನ್ ಬೇರೆ ಇದೆ. ಸೊ ಅವನ್ ಗಣೇಶ್ಗೂ ಒಂದು ಗಿಫ್ಟ್ ಬಂದಿರೋದು ಸೇಮ್ ಪ್ಯಾಟ್ರನ್ನೇ, ಬಟ್ ಅದು ಫುಲ್ ಸ್ಲೀವ್ಸ್ ಇದೆ, ಇದು ಹಾಫ್ ಸ್ಲೀವ್ಸ್. ಈ ಕಲರ್ ಬಟ್ ಪ್ಯಾಟರ್ನ್ ಇದೇ ತರ ಇದೆ.
ಎಪ್ಪುಡ್ರಾ ಇದೆಲ್ಲ?
ಹುಡುಗಿ ಕೊಟ್ಟಿರೋದು ಅದು ಗಿಫ್ಟು.
ಓಹೋ,
ಬೈಲಿ ಹುಡುಗಿರ ಟೇಸ್ಟ್ ನೋಡಿ ಹೆಂಗಿದೆ.
ಇದೇ ಹುಡುಗಿ ಕೊಟ್ಟಿದ್ದು?
ಹಾ,
ಇದೇ ಹುಡುಗಿ ನೀನಾ?
ನಾನ್ ತಗೊಂಬಂದಿರೋದು ನಿಂಗೆ.
ವಾವ್, ಪರ್ಫೆಕ್ಟ್ ಆಗಿ ತಂದಿದ್ಯಾ.
ಚೆನ್ನಾಗಿದೆ.
Thank you so much.
It's okay.
Bigg Bigg Boss ಇಂದ ಹೊರಗಡೆ ಹಾಕಿದ್ರಲ್ಲ, ಸೇಮ್ ಹಂಗೆ ಇದೀನಿ ಅವನು.
ನಮ್ದೇ
ಅವ್ನು ಯಾರೋ ಹೊಡೆದ ಅಂತ ಅಂದ್ಬಿಟ್ಟು.
ಯಾರು?
ಧನು ಯಾ ರಂಜಿತ್.
ಇವನು ಅಲ್ಲ, ರಂಜಿತ್.
ರಂಜಿತ್.
ಸೇಮ್ ರಂಜಿತ್ ತರನೇ ಕಾಣ್ತಿರೋದು ನೋಡಿ.
ಅವ್ನು ಬಿಗ್ ಬಾಸ್ ಇಂದ ಹೊಡೆದ ಅಂತ ಈಚೆ ಆಗ್ತದಲ್ಲ.
ಹೆಂಗ್ ಹೆಂಗಿದೆ? Happy birthday,
Birthday to you. Happy birthday to you. Happy birthday to you, Ganesh.
happy birthday.
Happy birthday to you.
May
Copyright song
ಏ ಅವೆಲ್ಲ ಮಾಡಕ್ ಹೋಗೋಣ.
Thank you.
ತಿನ್ ತಿನ್ ತಿನ್ನು.
Thank you.
ಅಲ್ಲಿ
Thank you ಪೂಜಕ್ಕ.
ಇನ್ನು ನೂರಾರು ಕಾಲ ಸುಖವಾಗಿ ಬಾಳು, ಮುಂದಿನ ವರ್ಷ ಮದ್ವೆ ಆಗು.
ಹ್ಮ್ ಈ ದಿನ ಹಾ ಆಂಟಿ ಬನ್ನಿ.
ಹ್ಮ್ ತಗೋ ತಗೋಕೊಂಡು ನಿಂಗೆ ಹೆಂಗ್ ಬೇಕೋ ಮಾಡು.
ಮಚ್ಚ, ನೀನು ಎತ್ತಿಟ್ಕೋಬಾರ್ದು.
ಏನೋ ಹೊಟ್ಟೆ ಆಗ್ತಾ ಇದೆ
ದೊಡ್ಡ ದೊಡ್ಡದಾಗಿರೋ ದೇವ್ರ ನಿನ್ಗೆ.
ಪುನೀತ್ ರಾಜ್ಕುಮಾರ್ ತರ ಕಣ, ಎದೆ ಹೊಡಿತ ಕಣ. ಬಾಯ್. ಏನು ಮಾಡದೆ ಪ್ರಥಮ ಸ್ಥಾನ ಗಳಿಸಿದ ಆಂಟಿರವರಿಗೆ ಧನ್ಯವಾದಗಳು.
ಮಮ್ಮಿ
ಕುತ್ಕೊಂಡ್ಬಿಡ್ತೀನಿ. ಹಾ, ಅಭಿನಂದನೆಗಳು.
ತಲೆ ಕಟ್ ಮಾಡ್ಬಿಡು.
ಬೆಂಗಳೂರಲ್ಲೇ ನೂರ್ನಾಲ್ಕು ಮ್ಯಾಚ್ ಆಡಿದ ಗಣೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you ಗೆಳೆಯ, thank you so much.
ಓ
ಹೋಗೋಣ.
ಒಳಗಡೆ ಹ್ಮ್.
ನಾಚಿಕೆ ಹೊಸದಾಗಿ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡ್ತಾರೋ ರಾಜುವರೆಗೆ.
ಕಿತ್ತು ಏನ್ ನಾನು ತಿನ್ಸ್ಬಿಡ್ತೀನಿ. ಹೊಸ ಹೊಸ ರಣಕಹಳೆ ಊದಿದ ಕಿತ್ತೂರಿನ ಮಹಾಪ್ರತಿಭೆಗೆ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು.
ರಣಕ ರಣಕ
ಧನ್ಯವಾದಗಳಣ್ಣ.
ಎಲ್ಲ ಚೋಟದಾಗುತ್ತೆ.
ಪ್ರತಿ ವರ್ಷ ಮದುವೆಗೆಂದು ಕಾಯುತ್ತಿರುವ ಈ ನಮ್ಮ ಚೋಟುಗೆ ಈ ವರ್ಷ ಮದುವೆಯಲ್ಲಾಗಲೆಂದು ಹಾರೈಸುತ್ತಾ ಈ ಒಂದು ಸಿಹಿ ತಿನಿಸನ್ನು ತಿನ್ನಿಸುತ್ತಿದ್ದೇನೆ.
ಹ್ಮ್ ಅಂತೂ ಇಂತೂ ಬರ್ತಡೇ ಆಯ್ತು.